ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಂದರೆ, ಫೇಸ್ಬುಕ್ನಲ್ಲಿ 1000 ವ್ಯೂಸ್ಗೆ ಎಷ್ಟು ಅಮೌಂಟ್ ಬರುತ್ತೆ ಮತ್ತು ಯೂಟ್ಯೂಬಲ್ಲಿ 1000 ವ್ಯೂಸಿಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನಾನು ಲೈವ್ ಆಗಿ ಇವತ್ತು ನನ್ನ ಅಕೌಂಟಿಂದ ನಿಮಗೆ ತೋರಿಸ್ತೀನಿ. ನೋಡ್ತಾ ಇರಿ. ಮೊದಲನೇ ಬಾರಿ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಮೊದಲಿಗೆ ಫೇಸ್ಬುಕ್ನಲ್ಲಿ 1000 ವ್ಯೂಸ್ಗೆ ಎಷ್ಟು ಬಂತು ಅಂತ ತೋರಿಸ್ತೀನಿ. ನನ್ನ ಒಂದು ವಿಡಿಯೋನ ವ್ಯೂಸ್ ಬಂದಿರೋ ವೀಡಿಯೋನ ನಾನು ತೆಗೆದು ತೋರಿಸ್ತೀನಿ. ಮೊದಲನೇ ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ಗೆ ಹೋಗ್ಬಿಟ್ಟು ಕಂಟೆಂಟ್ ಮೇಲೆ ಕ್ಲಿಕ್ ಬಿಟ್ಟು ಯಾವುದಾದ್ರೂ ವೀಡಿಯೋ ವ್ಯೂಸ್ ಬಂದಿರೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಓಕೆ, ಮೊದಲನೇ ಕಂಟೆಂಟ್. ಓಕೆ, ಇದು ನಾನು ಫೇಸ್ಬುಕ್ ಬಗ್ಗೆ ಹಾಕಿದ್ದೆ. 30,000 ವ್ಯೂಸ್ ಬಂದಿದೆ ಸ್ನೇಹಿತರೆ. ಇದರಲ್ಲಿ ನೋಡ್ತಾ ಇರ್ಬೋದು 30,000 ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಅದರಿಂದ ಎಷ್ಟು ಬಂದಿದೆ 30,000 ವ್ಯೂಸಿಗೆ ಅಂತ ನಿಮ್ಗೆ ತೋರಿಸ್ತೀನಿ. 30,000 ವ್ಯೂಸಲ್ಲಿ 250 ಲೈಕ್ಸ್ ಇದೆ. ನೋಡ್ತಾ ಇರ್ಬೋದು. ಅರ್ನಿಂಗ್ಸ್ ಬಂದುಬಿಟ್ಟು 30,000 ವ್ಯೂಸ್ ಬಂದರೂ ಕೂಡ ಒಂದೇ ಒಂದು ಡಾಲರ್ ಕೂಡ ಬಂದಿಲ್ಲ. $0.10 ಬಂದಿದೆ. ಅದು ಆಯಿತಾ. ಇದೇ ಏನಾದರೂ ಬಂದಿದ್ದರೆ ಇದರಲ್ಲಿ ಯೂಟ್ಯೂಬಲ್ಲಿ ಬಂದಿದ್ದರೆ ಇನ್ನೂ ಜಾಸ್ತಿ ಆಗ್ತಾಯಿತ್ತು. ಇದು 0.10 ಆಯಿತಾ. ಇದು ಫೇಸ್ಬುಕ್ದು. ಯಾಕಂದರೆ ಇದು ಎವರೇಜ್ ಟೈಮ್ ಬಂದುಬಿಟ್ಟು 16 ಸೆಕೆಂಡ್ ಇದೆ 30,000 ವ್ಯೂಸ್ಗೆ. ಇದು Facebook earnings. ಅದು ಬಿಟ್ಟು ನಾನು ಇವಾಗ ನನ್ನ ಇದಕ್ಕೆ ಯೂಟ್ಯೂಬ್ ಚಾನೆಲ್ನ ಯೂಟ್ಯೂಬ್ ಸ್ಟುಡಿಯೋಗೆ ಬಂದಿದ್ದೀನಿ. ಇದರಲ್ಲಿ ಒಂದು ವೀಡಿಯೋಗೆ ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಕಂಟೆಂಟ್ ಮೇಲೆ ಜಾಸ್ತಿ ವ್ಯೂಸ್ ಬಂದಿರೋ ಕಂಟೆಂಟ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ತೋರಿಸ್ತೀನಿ ಸ್ನೇಹಿತರೆ. ಅನಲೈಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದರೆ ಇದು ಒಂದು ಹಳ್ಳಿ ಮಿಸ್ಟ್ರು ಸೌಂಡಿಗೆ ಇದಕ್ಕೆ ವ್ಯೂಸ್ ಬಂದಿದೆ. ಇದಕ್ಕೆ ಎಷ್ಟು ಕೊಟ್ಟಿದ್ದಾರೆ 1000 ವ್ಯೂಸ್ಗೆ ಅಂತ ತೋರಿಸ್ತೀನಿ. ಅಲ್ಲಿ 30,000ಕ್ಕೆ $1 ಕೂಡ ಆಗಿರಲಿಲ್ಲ. ಇದು ವಿಡಿಯೋ ಬಂದು ಟೋಟಲ್ ಬಂದು 17,90,000 ವ್ಯೂಸ್ ಬಂದಿದೆ. ಇದು ಬಂದುಬಿಟ್ಟು ವಾಚ್ ಟೈಮ್ ಬಂದು 24,000 ವಾಚ್ ಟೈಮ್ ಆಗಿದೆ. ಸಬ್ಸ್ಕ್ರೈಬರು ಅಂದರೆ ಇದಕ್ಕೆ ಎಷ್ಟು ಬಂದು ರೆವಿನ್ಯೂ ಅಂದರೆ ಈ ವಿಡಿಯೋಗೆ ಅಡ್ವರ್ಟೈಸ್ಮೆಂಟ್ ಅವ್ರು ಕೊಟ್ಟಿರೋದು $0.80 ಕೊಟ್ಟಿದ್ದಾರೆ. ಅಡ್ವರ್ಟೈಸ್ಮೆಂಟ್ ಅವರು 0.85 ಕೊಟ್ಟಿದ್ದರೆ ನಮಗೆ ಯೂಟ್ಯೂಬ್ ಅವ್ರು ನಮಗೆ ಕೊಟ್ಟಿರೋದು ಎಷ್ಟು ಅಂದರೆ ರೆವಿನ್ಯೂ ಪರ್ 1K 0.15, ಅಂದರೆ ತುಂಬ ಕಡಿಮೆ ಕೊಟ್ಟಿದ್ದಾರೆ ಈ ವಿಡಿಯೋಗೆ, ಆಯಿತಾ. ಇದಕ್ಕಿಂತ ಜಾಸ್ತಿ ಕೊಡ್ತಾರೆ, ಇಷ್ಟೇ ಅಂತಲ್ಲ, ಒಂದೊಂದು ವೀಡಿಯೋಗೆ ಒಂದೊಂದು ಥರ ಕೊಡ್ತಾರೆ. ಈಗ ನಾನು ರೀಸೆಂಟಾಗಿ ನಿನ್ನೆ ಹಾಕಿರೋ ವೀಡಿಯೋ ತೋರಿಸ್ತೀನಿ ನಿಮಗೆ. ಓಕೆ, ನಿನ್ನೆ ಫೇಸ್ಬುಕ್ಕಿಂದ ಅಂತ ಇದಕ್ಕೆ ಎಷ್ಟು ಕೊಟ್ಟಿದ್ದಾರೆ ಕೇವಲ ಇದು ನೋಡಿ 148, 176 ವ್ಯೂಸ್ ಇದೆ, ಸರಿನಾ. ಇದಕ್ಕೆ ಯೂಟ್ಯೂಬರ್ ಎಷ್ಟು ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಇನ್ನು ಅದು ವ್ಯೂಸ್ ಇವಾಗ ಮೊನ್ನೆ ಹಾಕಿದ್ದೀನಿ. ರೆವಿನ್ಯೂಗೆ ಹೋಗ್ತೀನಿ. ರೆವಿನ್ಯೂಗೆ ಹೋಗಿಬಿಟ್ರೆ ನೋಡಿ, ಈ ವಿಡಿಯೋಗೆ 1000 ಅಡ್ವರ್ಟೈಸ್ಮೆಂಟ್ ಅವ್ರು ಕೊಟ್ಟಿರೋದು $1 ಮೇಲೆ 35. ಆದರೆ ಯೂಟ್ಯೂಬರ್ ನನಗೆ ಕೊಡ್ತಿರೋದು $1 1.23 ಆಯಿತಾ. ನೋಡಿ ಇಷ್ಟು ಅರ್ನಿಂಗ್ಸ್ ಇದೆ. ಒಂದೊಂದು ಎಲ್ಲ ವೀಡಿಯೋಗೂ ಸೇಮ್ ಬರುತ್ತಂತಲ್ಲ. ಕೇವಲ ನೋಡಿ ಒಂದು 176 ವ್ಯೂಸ್ಗೆ 0.18 ಬಂದಿದೆ. ಅದೇ ಫೇಸ್ಬುಕ್ಕಲ್ಲಿ ಹೋಗಿದ್ದರೆ 30,000 ವ್ಯೂಸ್ಗೂ ಕೂಡ 0.10 ಬಂದಿದೆ. ಯಾವುದು ಬೆಟರ್ ಅಂತ ಇವಾಗ ನಿಮ್ಗೆ ಅನಿಸುತ್ತೆ, ನೀವೇ ಹೇಳಿ. ಓಕೆ, ಇದು ಇನ್ಫಾರ್ಮೇಷನ್ ನಿಮಗೇನಾದರೂ ಹೆಲ್ಪ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದ್ರಲ್ಲಿ ಕೆಲಸ ಮಾಡಬೇಕು ಅಂತ ಇವಾಗ ನಿಮಗೆ ಗೊತ್ತಾಯಿತು ಅನಿಸುತ್ತೆ, ಯೂಟ್ಯೂಬ್ ಬೆಟ್ರಾ ಅಥವಾ ಫೇಸ್ಬುಕ್ ಬೆಟ್ರಾ ಅಂತ. ಧನ್ಯವಾದ.